ಗಣಕರಂಗ ಧಾರವಾಡ, ವಚನ ಸಾಹಿತ್ಯ ಮಂದಾರ ಫೌಂಡೇಶನ್ ಸಂಯುಕ್ತವಾಗಿ ಆಯೋಜಿಸಿರುವ ಬುದ್ಧ ಬಸವ ಬಾಬಾ ಸಾಹೇಬರ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ತಮಗೆಲ್ಲರಿಗೂ ನಮಸ್ಕಾರಗಳು. ನಾನು ಮಾತಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಸಿದ್ದರಾಮ ಹಿಪ್ಪರಗಿ ಅವರು ಒತ್ತಾಯ ಮಾಡಿ ಒಂದೆರಡು ಮಾತು ಹೇಳಬೇಕು ಅಂತ ಹೇಳ್ಯಾರ. ನಾನು 4ರಿಂದ 5 ನಿಮಿಷ ಮಾತ್ರ ಮಾತಾಡ್ತೀನಿ. ಏಷ್ಯಾದ ಬೆಳಕು, ಪ್ರಪಂಚಕ್ಕೆ ಭಿನ್ನವಾದ ತಾತ್ವಿಕ ಚಿಂತನೆಯನ್ನು ನೀಡಿ ಬದುಕು ಸಹ್ಯವಾಗುವಂತಹ, ಪರಸ್ಪರರನ್ನು ಪ್ರೀತಿಸುವಂತಹ ಮತ್ತು ಸಮಾಜಕ್ಕೆ ಅಗತ್ಯವಾಗಿರತಕ್ಕಂತಹ ಮೂಲಭೂತ ಪ್ರೀತಿ, ಕರುಣೆ, ಸಮತೆಯನ್ನು ಬೋಧಿಸಿದ ಬುದ್ಧ ಒಂದು ಕಡೆ, ಪ್ರಜ್ಞಾ, ಕರುಣ, ಸಮತಾ, ಇಡೀ ತತ್ವಜ್ಞಾನ, ಬುದ್ಧನ ತತ್ವಜ್ಞಾನ ನಿಂತಿರುವುದು ಈ ಮೂರು ಫೌಂಡೇಶನ್ಗಳ ಮೇಲೆ. ಪ್ರಜ್ಞೆ ಇರಬೇಕು, ಕರುಣೆ ಇರಬೇಕು ಮತ್ತು ಸಮತೆ ಇರಬೇಕು. ಪ್ರಜ್ಞೆ ಎನ್ನುವಂತಹದ್ದು ನಾವು ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ, ಯಾರೊಟ್ಟಿಗೆ ಬದುಕ್ತಾ ಇದ್ದೀವಿ, ಯಾರ ಜೊತೆ ನಾವು ಸಂಬಂಧವನ್ನು ಹೊಂದಿದ್ದೇವೆ ಅನ್ನತಕ್ಕಂತಹದ್ದು ಪ್ರಜ್ಞೆ. ನನ್ನ ಹಾಗೆ ಇತರರ ಜೀವನ, ಇತರರ ಬದುಕು, ನನ್ನ ಹಾಗೆ ಅವರಿಗೂ ಆಶೆ ಆಕಾಂಕ್ಷೆಗಳಿವೆ, ಬದುಕುವಂತಹ ಎಲ್ಲ ಅರ್ಹತೆಗಳಿವೆ ಅಂತ ತಿಳ್ಕೊಂಡು ಎಲ್ಲರನ್ನ ಸರಿಸಮಾನವಾಗಿ ಕಾಣತಕ್ಕಂಥ, ಎಲ್ಲರೊಳಗೊಬ್ಬರಾಗಿರ್ತಕ್ಕಂತಹ ಪ್ರಜ್ಞೆ ಇದೆ. ಆ ಪ್ರಜ್ಞೆ ಬಹಳ ಅಗತ್ಯ ಮನುಷ್ಯನಿಗೆ ಅಂತ ಬುದ್ಧ ಹೇಳಿದ. ಮೇಲು ಕೀಳು, ಶ್ರೇಷ್ಠ ಕನಿಷ್ಠ, ಉಚ್ಚ ನೀಚ, ಸ್ವರ್ಗ ನರಕ, ಪಾಪ ಪುಣ್ಯ ಇವುಗಳನ್ನು ಮೀರಿದ ಬದುಕು ಏನಿದೆ ಅದು ಪ್ರಜ್ಞೆಯಿಂದ ಕೂಡಿರ್ತಕ್ಕಂತಹ ಬದುಕು ಅನ್ನುವಂತಹದ್ದು ಬುದ್ಧ ಹೇಳಿದ ಮೊದಲನೇ ತತ್ವ. ಎರಡನೇ ತತ್ವ ಕರುಣೆ ಇರಬೇಕು ಅಂತ. ಎಲ್ಲಿ ಪ್ರಜ್ಞೆ ಇರ್ತದೆ ಅಲ್ಲಿ ಕರುಣೆ ಇರ್ತದೆ. ಪ್ರಜ್ಞೆಗೆ ಮೂಲ ಅರಿವು, ಕರುಣೆಗೆ ಮೂಲ ಪ್ರಜ್ಞೆ. ಇನ್ನೊಬ್ಬನನ್ನ, ಎಲ್ಲ ಸಕಲ ಜೀವಾತ್ಮರನ್ನ ಪ್ರೀತಿಸುವಂತಹ ಒಂದು ಮನೋಭೂಮಿಕೆಯನ್ನ ಹೊಂದತಕ್ಕಂತಹದ್ದು ಕರುಣೆಯ ಮೂಲ ಆಧಾರ ಅಂತ ಹೇಳಿ. ಎಲ್ಲಿ ಪ್ರಜ್ಞೆ ಇರ್ತದ ಅಲ್ಲಿ ಕರುಣೆ ಇರ್ತದ, ಎಲ್ಲಿ ಕರುಣೆ ಇರ್ತದ ಅಲ್ಲಿ ಸಮತೆ ಇರ್ತದ, ಸಮತಾಭಾವ ಇರ್ತದ ಅನ್ನುವಂತಹದ್ದು. ಕರುಣೆ ಇದ್ದಾಗ ಇವರು ನನ್ನ ಹಾಗೆ ಬದುಕಬೇಕು, ಇವರು ನನ್ನ ಹಾಗೆ ಇರಬೇಕು ಅಂತ ಹೇಳಿ ಅನ್ನುವಂಥ ಕರುಣೆ ಬಂದಾಗ ಮಾತ್ರ ನಾವು ಸಮತಾಭಾವದಿಂದ ಬದುಕೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೇ ಇದ್ರೆ ಅವನು ನಿಕೃಷ್ಟ, ನಾನು ಶ್ರೇಷ್ಠ, ಅವನು ತುಚ್ಛ, ನಾನು ಶ್ರೇಷ್ಠ, ನಾನು ಶ್ರೇಷ್ಠತೆಯಿಂದ ಬದುಕುವಂಥ ಅರ್ಹತೆಯನ್ನು ಹೊಂದಿದ್ದೇನೆ, ಆತ ತುಚ್ಛ, ಆತನನ್ನು ತುಚ್ಛವಾಗಿ ಕಾಣುವಂತಹದ್ದು ಸಮಾಜದಲ್ಲಿ ಇದೆ ಅನ್ನುವಂತಹದ್ದನ್ನು ಬುದ್ಧ ಬೋಧಿಸಿರ್ತಕ್ಕಂತಹದ್ದು. ಬುದ್ಧನ ಒಂದು ಘಟನೆಯನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೀನಿ. ಬಹಳ ಸರಳವಾಗಿರತಕ್ಕಂತಹ ಒಂದು ಘಟನೆ. ಒಬ್ಬ ಭಂಗಿ, ಸುನೀತನನ್ನತಕ್ಕಂತಹ ಒಬ್ಬ ಭಂಗಿ ಬುದ್ಧನನ್ನ ಎದುರುಗೊಳ್ತಾನ. ಬೆಳ್ಳಂ ಬೆಳಿಗ್ಗೆ ಬುದ್ಧನನ್ನ ಎದುರುಗೊಳ್ತಾನ. ಬುದ್ಧ ತನ್ನ ಎಲ್ಲ ಉಪದೇಶವನ್ನು ಮುಗಿಸ್ಕೊಂಡು ರಾಜಬೀದಿಯಲ್ಲಿ ಹೋಗ್ತಾ ಇರ್ತಾನೆ. ಸುನೀತ ಎದುರುಗೊಳ್ತಾನ. ಸುನೀತನಿಗೆ ಭಯ ಆಗ್ಬಿಡ್ತದೆ. ಇಂತಹ ಪ್ರಖರವಾಗಿರತಕ್ಕಂಥ ಬೆಳಕಿನ ಎದುರಿಗೆ ನನ್ನಂಥ ಭಂಗಿ ಹೋಗಿ ಅಪವಿತ್ರಗೊಳಿಸ್ತಾ ಇದ್ದೀನಲ್ಲ ಅನ್ನತಕ್ಕಂಥ ಭಯ ಶುರುವಾಗ್ತದೆ. ಸುನೀತ ಹೆದರ್ಕೊಂಡು ರಸ್ತೆ ಕೆಳಗೆ ಹೋಗ್ತಾನ. ಹೋಗಿ ತನ್ನನ್ನು ತಾನು ಅಡಗಿಸಿಕೊಳ್ಳಬೇಕು, ಬುದ್ಧನಿಗೆ ಎದುರಾಗಬಾರದು, ಬುದ್ಧನ ಇದನ್ನು ನಾನು ಪಾವಿತ್ರ್ಯತೆಯನ್ನು ಹಾಳು ಮಾಡಬಾರದು ಅಂತೇಳಿ ಹಿಂದೆ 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 ಸರಿತಾ ಹೋಗ್ತಾನೆ. ಕೊನೆಗೆ ಗೋಡೆಗೆ ಒರಗ್ತಾನೆ. ತನ್ನನ್ನು ಎಷ್ಟು ಗೋಡೆಯೊಳಗೆ ಒರಗಿಸಿಕೊಳ್ಳಬೇಕು, ತನ್ನನ್ನು ಎಷ್ಟು ತನ್ನ ಇಡೀ ಇಡೀ ದೇಹವನ್ನು ಮುದ್ದೆ ಮಾಡಿಕೊಂಡು ಎರಡೂ ಕಾಲುಗಳಲ್ಲಿ ತಲೆಯನ್ನು ಸೇರಿಸಿ ಆತ ಬುದ್ಧ ಹೋಗಲಿ ಅಂಥೇಳಿ ಇರ್ತಾನ. ಬುದ್ಧ ಆತನೆಡೆಗೆ ಹೋಗಿ ಆತನ ತಲೆಯ ಮೇಲೆ ಕೈ ಇಡ್ತಾನೆ. ಸಾವಕಾಶವಾಗಿ ಬುದ್ಧನ ಹಸ್ತ ಸುನೀತನ ಮೇಲೆ ಇಟ್ಟಾಗ ಸಾವಕಾಶವಾಗಿ ಕಣ್ಣು ಬಿಡ್ತಾನ. ದಿವ್ಯ ಪ್ರಭೆ, ಬದುಕಿನ ಸತ್ಯವನ್ನು ಕಂಡುಕೊಂಡಂಥ ಮಹಾಪ್ರಭೆ ತನ್ನ ಮುಂದೆ ನಿಂತಿರತಕ್ಕಂತಹದನ್ನು ಸುನೀತ ನೋಡ್ತಾನ. ಆತ ದಿಗ್ಭ್ರಮೆಗೊಳ್ತಾನೆ. ಸಾವಕಾಶವಾಗಿ ಸುನೀತನನ್ನ ಎತ್ತಿ ನಿಲ್ಲಿಸ್ತಾನ ಬುದ್ಧ. ಆ ಸುನೀತನಿಗೆ, ಭಂಗಿಯಾಗಿರತಕ್ಕಂಥ ಸುನೀತನಿಗೆ, ಸಮಾಜದ ಕಟ್ಟ ಕಡೆಯ ತುಚ್ಛೀಕರಣಕ್ಕೊಳಗಾಗಿರತಕ್ಕಂಥ ಅವಮಾನದ ಬದುಕನ್ನ ಬದುಕತಕ್ಕಂತಹ ಅತ್ಯಂತ ಕೀಳು ಸ್ಥಾನಮಾನವನ್ನು ಹೊಂದಿದ್ದಂತಹ ಒಬ್ಬ ಭಂಗಿಗೆ ಉಪದೇಶವನ್ನು ಮಾಡಿ ಆತ ಅರ್ಹತ್ ಸ್ಥಾನವನ್ನು ಪಡೆದುಕೊಳ್ಳುವಂತಹ ಸಂಸ್ಕಾರವನ್ನು ಬುದ್ಧ ಕೊಟ್ಟಿರತಕ್ಕಂತಹದ್ದು ಬಹಳ ಯುಗ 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 ಪ್ರವರ್ತನೆ, ಯುಗಾಂತರಿ, ಬುದ್ಧ ಯುಗಾಂತರಿ ಅಂತ ಅನ್ನಿಸ್ಕೊಳ್ತಾನೆ. ಕೆಳಗೆ ಬಿದ್ದಿರುವವನ ತಲೆಯ ಮೇಲೆ, ಎದೆಯ ಮೇಲೆ, ಹೆಗಲ ಮೇಲೆ ಕಾಲಿಟ್ಟು ನಡೆದು ಹೋಗುವುದು ಬಹಳ ಸುಲಭ, ಬಹಳ ಸುಲಭವಾಗಿರ್ತಕ್ಕಂಥದ್ದು. ತಲೆಯ ಮೇಲೆ ಕಾಲಿಟ್ಟು ಹೋಗುವಂಥದ್ದು. ಇವನು ನೀಚ, ತುಚ್ಛ, ಇವನು ಇದಕ್ಕೆ ಅರ್ಹ, ಈ ಕೆಳಗೆ ಬಿದ್ದಿರಬೇಕು ಅಂತ ಅಂದ್ಕೊಂಡವನ ತಲೆಯ ಮೇಲೆ, ಎದೆಯ ಮೇಲೆ ಕಾಲಿಟ್ಟು ಹೋಗೋದು ಬಹಳ ಸುಲಭವಾಗಿರ್ತಕ್ಕಂಥ. ಆದರೆ ಕೆಳಗೆ ಬಿದ್ದಿರುವವನನ್ನ ಮೇಲಕ್ಕೆತ್ತಿ ಸಾಂತ್ವನ ಹೇಳಿ, ನೀನೂ ಬದುಕಬೇಕು ನನ್ನ ಹಾಗೆ, ನಿನ್ನ ಬದುಕು ಕೂಡ ನೀನೂ ಬದುಕಬೇಕು, ನನಗೆ ಸರಿಸಮಾನವಾಗಿ ಬದುಕಬೇಕು ಅನ್ನುವಂಥ ಸಂಸ್ಕಾರವನ್ನು ನೀಡಿ ಒಂದು ಒಂದು ಆ ಬೀಜಾಂಕುರವನ್ನು ಮಾಡತಕ್ಕಂತಹ ಕೆಲಸ ಏನಿದೆ ಅದನ್ನು ಬುದ್ಧ ಮಾಡಿದ ಅನ್ನುವಂಥ. 12ನೇ ಶತಮಾನದಲ್ಲಿ ವಿಶ್ವ ಕಂಡಂತಹ ಮಹಾನ್ ದಾರ್ಶನಿಕ. ಬದುಕನ್ನು ಎಷ್ಟು ಸರಳವಾಗಿ ನೋಡಿದರು ಬಸವಣ್ಣನವರು. 12ನೇ ಶತಮಾನದಲ್ಲಿ ಭಾರತೀಯ ಸಮಾಜ ಕಾಣದೇ ಇರತಕ್ಕಂಥ ಬದಲಾವಣೆಯ ಪರ್ವವನ್ನು ಪ್ರಾರಂಭ ಮಾಡಿ ಯುಗಾಂತರಕ್ಕೆ ಕಾರಣರಾಗಿರ್ತಕ್ಕಂಥವರು ಬಸವಣ್ಣನವರು. ಬಸವಣ್ಣ ಹೇಗಿದ್ರು ಅಂತ ಹೇಳಿದ್ರೆ, ಸಮಾಜದ ಕಟ್ಟ ಕಡೆಯ ಮಾದಿಗರ ಜೊತೆಗೆ ತಮ್ಮನ್ನ ತಾವು ಸಮೀಕರಿಸಿಕೊಳ್ತಾರೆ, ತಮ್ಮನ್ನ ತಾವು ಗುರುತಿಸಿಕೊಳ್ತಾರೆ. ಅದು ಸುಲಭವಾಗಿರ್ತಕ್ಕಂಥದ್ದಲ್ಲ. It's not easy task to identify oneself with lower class people. ಬಹಳ ಧೈರ್ಯ ಬೇಕಾಗ್ತದೆ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಅಂತ ಹೇಳಿ, ಬಟ್ ಇದಕ್ಕೆ ಬೇರೆ ಏನು ಬೇಡ ಬೇಡ, ನಿಮ್ಗೆ ಉಳಿದಿದ್ದು ಇವನಾರವೇನು ಎಲ್ಲರೂ ಹೇಳ್ತಾರೆ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ ಅಂತ ಅದ್ಭುತವಾಗಿರ್ತಕ್ಕಂಥ ಮಾತು. ಬಸವಣ್ಣ ಇಡೀ ಚಳವಳಿಯ ನೇತೃತ್ವವನ್ನು ವಹಿಸಿಕೊಂಡು ಸಮಾಜದ ಕಟ್ಟ ಕಡೆಯ ಜನರಲ್ಲಿ ಆತ್ಮವಿಶ್ವಾಸವನ್ನು ತುಂಬತಕ್ಕಂತಹದ್ದೇನಿದೆ, ಇದು ಅದ್ಭುತವಾಗಿರತಕ್ಕಂತಹ ಅನುಭೂತಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಎಲ್ಲರೂ ಕರ್ನಾಟಕ ಬಸವಣ್ಣ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ, ನಾನು ಬಸವಣ್ಣ ವಿಶ್ವ ನಾಯಕ, ವಿಶ್ವ ಸಾಂಸ್ಕೃತಿಕ ನಾಯಕ, ವಿಶ್ವಕ್ಕೆ ಹೊಸ ದಿಕ್ಕನ್ನ, ಹೊಸ ದಿಶೆಯನ್ನ, ಹೊಸದಾಗಿರತಕ್ಕಂಥ ಮಾರ್ಗವನ್ನ ತೋರಿಸಿರತಕ್ಕಂಥ ಮಹಾಮಾರ್ಗಿ ಯುಗಾಂತರಿ ಬಸವಣ್ಣ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನೆಮ್ಮಯ್ಯ ನನ್ನ ಅಣ್ಣ ತಮ್ಮಂದಿರು ಅಂತ ಹೇಳ್ತಾರೆ. ಇಂತಹ ತನ್ನನ್ನ ತಾನು ಅಸ್ಕ್ರೈಬ್ ಮಾಡಿಕೊಳ್ಳತಕ್ಕಂಥ, ಅಂದ್ರೆ ಇದು ನಮ್ಮ ಭಾರತೀಯ ಸಮಾಜದೊಳಗ ಮೇಲ್ವರ್ಗದಿಂದ ಕೆಳಗೆ ಬಂದು ಕೆಳವರ್ಗದ ಜನರಲ್ಲಿ ಆತ್ಮವಿಶ್ವಾಸವನ್ನು ತುಂಬುವುದಕ್ಕಾಗಿಯೇ ಅವರ ಜೊತೆ ತನ್ನನ್ನು ಸಮೀಕರಿಸಿಕೊಳ್ಳತಕ್ಕಂತಹದ್ದು ಅದು ಸುಲಭವಾಗಿರತಕ್ಕಂಥ ಟಾಸ್ಕ್ ಅಲ್ಲ, ಅದು ಸುಲಭವಾಗಿರತಕ್ಕಂತಹದ್ದಲ್ಲ. ಅದು ಬಸವಣ್ಣನಿಗೆ ಮಾತ್ರ ಸಾಧ್ಯವಾಗಬಹುದಾಗಿರತಕ್ಕಂಥ ಅನುಭೂತಿ. ಅದು ಅದ್ಭುತವಾಗಿರ್ತಕ್ಕಂಥದ್ದು. ಬಹಳ ಕರೇಜ್ ಬೇಕಾಗ್ತದೆ. ಅಪ್ಪ ನಮ್ಮ ಮಾದಾರ ಚೆನ್ನಯ್ಯ ಇವತ್ತು ಯಾರು ಹೇಳುವುದಿಲ್ಲ. 12ನೇ ಶತಮಾನ ಕಳೆದು ಹೋದ ನಂತರ ಇವತ್ತು ಕರ್ನಾಟಕದಲ್ಲಿ ಒಬ್ಬನೇ ಒಬ್ಬ ಬಸವಣ್ಣ ಹುಟ್ಟಲಿಲ್ಲ ಅನ್ನುವಂತಹದ್ದು ನಮ್ಮ ದುರ್ದೇಶ. ಬಹಳ ಸೂಕ್ಷ್ಮವಾಗಿ ನೀವು ಗಮನಿಸಿ, ಎಲ್ಲರೂ ಹೇಳ್ತಾರೆ ಬಾಯಿ ಮಾತಿಗೆ, ಮಕ್ಕಳು ಕರ್ಕೊಂಡು ನೀನು ನನ್ನ ಹಾಗೆ ಇದ್ದಿ, ನಿನ್ನ ಮಕ್ಕಳು ಕರ್ಕೊಂಡು ಊಟ ಮಾಡಿ ಅವರಿಗೆ ಆತ್ಮವಿಶ್ವಾಸವನ್ನು ತುಂಬತಕ್ಕಂಥ ಒಬ್ಬನೇ ಒಬ್ಬ ಬಸವಣ್ಣನನ್ನು ನಾನು ಈ ಆಧುನಿಕ ಇದರೊಳಗೆ ನೋಡಲಿಲ್ಲ ಅನ್ನುವಂಥ. ಅದಕ್ಕೆ ಬಸವಣ್ಣ ಕೂಡ ಯುಗಾಂತರಿಯಾಗಿದ್ದ. ಯುಗ ಪರಿವರ್ತನೆಯ ಪರ್ವಕ್ಕೆ ತನ್ನನ್ನು ತಾನು ಸಾಕ್ಷಿಯಾಗಿರಿಸಿಕೊಂಡಿರತಕ್ಕಂಥ ಮಹಾನ್ ಚೇತನ ಬಸವಣ್ಣ ಆಗಿದ್ದ. ಈ ನಾಡು ಅಂತಹ ಮಹಾನ್ ದಾರ್ಶನಿಕನನ್ನ ಕಂಡಂತಹ ನಾಡಿದು. ಈ ನಾಡಿನೊಳಗ ಇವತ್ತಿಗೂ ಕೂಡ ಮೇಲು ಕೀಳು, ಶ್ರೇಷ್ಠ ಕನಿಷ್ಠ, ಉಚ್ಚ ನೀಚ ಭಾವನೆಗಳು ನಮ್ಮನ್ನ ಕಿತ್ತು ತಿನ್ನತಕ್ಕಂತಹ, ನಮ್ಮನ್ನ ನಿಕೃಷ್ಟವಾಗಿ ಕಾಣತಕ್ಕಂತಹ ಸಾಮಾಜಿಕ ಸನ್ನಿವೇಶವನ್ನು ನಾವು ಕಾಣತಕ್ಕಂಥದ್ದು. ಇನ್ನು ಆಧುನಿಕ ಭಾರತದೊಳಗ ಬಹಳಷ್ಟು ಜನ ಮಹಾತ್ಮರಾಗಿ ಹೋಗಿದ್ದಾರೆ. ಅಂಬೇಡ್ಕರ್ ಒಂದ್ ಕಡೆ ಹೇಳ್ತಾರೆ, "Mahatmas have come, Mahatmas have gone, but untouchables remained untouchables in this country." ಮಹಾತ್ಮರು ಬಂದರು, ಮಹಾತ್ಮರು ಹೋದರು, ಮಹಾತ್ಮರು ಬೋಧನೆಯನ್ನ ಮಾಡಿದ್ರು, ಆದರೆ ಈ ದೇಶದ ಅಸ್ಪೃಶ್ಯರು ಅಸ್ಪೃಶ್ಯರಾಗಿಯೇ ಉಳಿದಿದ್ದಾರೆ ಅನ್ನತಕ್ಕಂಥ ವಿಷಾದದ ಮಾತನ್ನ ಅಂಬೇಡ್ಕರ್ರು 21ನೇ ಶತಮಾನದ ಸಂದರ್ಭದೊಳಗೆ ಹೇಳ್ತಕ್ಕಂಥ. ನಮ್ಮ ತೋಡ್ಕರ್ ಅವರು ಹೇಳಿದ್ರು, ನೀರು ಜೀವಜಲ ಅಂತೀವಿ ನಾವು, ನೀರು ಜೀವಜಲ ಅಂತ ಹೇಳ್ತೀವಿ. ಬಸವಣ್ಣ ಸರಿಸಮಾನವಾದ ಅವಕಾಶಗಳನ್ನು ಮಾಡಿಕೊಟ್ಟ ಅಂತ, ಬುದ್ಧ ಸರಿಸಮಾನವಾದ ಅವಕಾಶಗಳನ್ನು ಮಾಡಿಕೊಟ್ಟ. ಆಧುನಿಕ ಭಾರತದ ಸಂದರ್ಭದಲ್ಲಿ ಅಸ್ಪೃಶ್ಯರಿಗೆ 1886ರಲ್ಲಿ ಪುಲೇವಾಡದಲ್ಲಿದ್ದಂಥ ಬಾವಿಯನ್ನ, ತಮ್ಮ ಮನೆಯ ಪಕ್ಕ ಇದ್ದಂಥ ಬಾವಿಯನ್ನ ಮುಕ್ತಗೊಳಿಸಿ ಹೊಲೆಮಾದಿಗರಿಗೆ ನೀರು ತೆಗೆದುಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ಪುಲೆ ನಮ್ಮ ಸಾಕ್ಷಿ ಆಗಬೇಕು, ನಮ್ಮ ಆತ್ಮಸಾಕ್ಷಿ ಆಗಬೇಕು. ಅಂಬೇಡ್ಕರ್ ಹೋರಾಟ ಪ್ರಾರಂಭ ಆಗಿದ್ದ ಮಹಾಡ್ಕೆರೆಯಿಂದ. 1927ರ ಮಾರ್ಚ್ 20ನೇ ತಾರೀಕು ಅಂಬೇಡ್ಕರ್ ಅವರು ಮಹಾಡ್ಕೆರೆಯ ಪ್ರವೇಶವನ್ನ ಮಾಡಿ ಕೈಯಲ್ಲಿ ಒಂದು ಬೊಗಸೆ ನೀರನ್ನು ಹಿಡಿದು ನೀರು ಕುಡಿದು 2,500 ವರ್ಷಗಳಿಂದ ಯಾವ ನೀರನ್ನ ಅಸ್ಪೃಶ್ಯರಿಗೆ ನಿಷೇಧಿಸಲಾಗಿತ್ತೋ ಅಂತಹ ನೀರಿನ ಮೇಲೆ ತಮ್ಮ ಹಕ್ಕನ್ನು ಸಾಧಿಸುವ ನಿಟ್ಟಿನೊಳಗೆ ಹೋರಾಟವನ್ನು ಪ್ರಾರಂಭ ಮಾಡಿದರು. 1927ರಿಂದ 1956ರವರೆಗೆ ಸತತ 3 ದಶಕಗಳ ಕಾಲ ಈ ದೇಶದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಕ್ಷೇತ್ರದೊಳಗ ತಮ್ಮನ್ನ ತಾವು ಗಂಧದ ಹಾಗೆ ತೇಯ್ದು ತಮ್ಮ ಇಡೀ ಬದುಕನ್ನ ಸಾರ್ಥಕಗೊಳಿಸಿರತಕ್ಕಂಥ ಆಧುನಿಕ ಭಾರತದ ಯುಗಾಂತರಿ ಡಾಕ್ಟರ್ ಅಂಬೇಡ್ಕರ್ ಅವರು. ಬಹಳ ವಿಷಾದದ ಸಂಗತಿ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರನ್ನ ದಲಿತ ನಾಯಕರು, ಅಸ್ಪೃಶ್ಯರ ನಾಯಕರು, ಅಸ್ಪೃಶ್ಯರ ವಿಮೋಚನೆ ಮಾಡಿದರು. ಈ ದೇಶಕ್ಕೆ ಅಂಬೇಡ್ಕರ್ ಕೊಡುಗೆ 1980ರ ನಂತರ ಮಹಾರಾಷ್ಟ್ರ ಸರ್ಕಾರ 22 ವ್ಯಾಲ್ಯೂಮ್ಗಳನ್ನು ಪ್ರಕಟ ಮಾಡಿದ ನಂತರ ಅಂಬೇಡ್ಕರ್ ಅವರ ಪ್ರಖರತೆ ಈ ದೇಶಕ್ಕೆ ಅರ್ಥ ಆಯಿತು. ಅಂಬೇಡ್ಕರ್ ನೆಹರೂರವರಿಗೆ ಕೇಳ್ತಾರೆ ಒಂದು ಮಾತನ್ನ, ನನಗೆ ನಿಮ್ಮ ಕಾನೂನು ಮಂತ್ರಿ ಸ್ಥಾನ ಬೇಡ. I don't want law minister, first law minister of this country. I wanted to be the first planning minister of this country. Planning ಬೇಕು ಅಂತ. ಅರ್ಥಶಾಸ್ತ್ರಜ್ಞರಾಗಿದ್ದ, ಆರ್ಥಿಕ ತಜ್ಞರಾಗಿದ್ದ, ಪ್ರಾಯಶಃ ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ, ಇಂಗ್ಲೆಂಡ್ನ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಿಂದ ಸ್ನಾತಕೋತ್ತರ ಪದವಿಯನ್ನ ಮತ್ತು PhD ಪದವಿಯನ್ನ ಅರ್ಥಶಾಸ್ತ್ರದಲ್ಲಿ ಪಡೆದಿರತಕ್ಕಂಥ ಯಾವುದಾದರೂ ಭಾರತೀಯ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದ್ಭುತವಾಗಿರತಕ್ಕಂಥ ಅರ್ಥಶಾಸ್ತ್ರಜ್ಞರು.
ನೊಬೆಲ್ ಪ್ರಶಸ್ತಿ ಬಂದಾಗ ಅಮರ್ತ್ಯ ಸೇನ್ ಅವರು ಹೇಳ್ತಾರೆ, "Father of my economics is Doctor Baba Saheb Ambedkar" ಅಂತ. ಅಂಬೇಡ್ಕರ್ ಅವರ ಮೂಲ ಸಿದ್ಧಾಂತಗಳನ್ನ, ಆರ್ಥಿಕ ಸಿದ್ಧಾಂತಗಳನ್ನ, ಆರ್ಥಿಕ ಚಿಂತನೆಗಳನ್ನ ನಾನು ಮೈಗೂಡಿಸಿಕೊಂಡ ಕಾರಣಕ್ಕಾಗಿ ಇವತ್ತು ನನಗೆ ನೊಬೆಲ್ ಪಾರಿತೋಷಿಕ ಅರ್ಥಶಾಸ್ತ್ರದಲ್ಲಿ ಬರುವುದಕ್ಕೆ ಸಾಧ್ಯವಾಯಿತು ಅಂತ ಹೇಳುವಂತಹದ್ದನ್ನು. ಅದಕ್ಕೆ ಅಂಬೇಡ್ಕರ್ ಅವರು ಹೇಳಿದ್ರು, ನನಗೆ ಪ್ಲಾನಿಂಗ್ ಕಮಿಷನ್ ಕೊಡ್ರಿ ಅಂತ, ನನ್ನನ್ನು ಪ್ಲಾನಿಂಗ್ ಮಿನಿಸ್ಟರ್ ಅಂತ ಮಾಡ್ರಿ ಅಂತ ಹೇಳಿ. ಪಂಚವಾರ್ಷಿಕ ಯೋಜನೆಗಳನ್ನ ಅತ್ಯಂತ ನಿರ್ಣಾಯಕವಾದ ರೀತಿಯೊಳಗೆ ನಾನು ಇಂಪ್ಲಿಮೆಂಟ್ ಮಾಡ್ತೀನಿ, ಭಾರತವನ್ನ ಆಧುನಿಕ ಭಾರತ ಮಾಡ್ತೀನಿ ಅನ್ನುವಂಥ ಮಾತನ್ನ ಅಂಬೇಡ್ಕರ್ ಅವರು ಹೇಳಿದ್ರು. ಅವರು ಕೂಡ ಒಬ್ಬ ಯುಗಾಂತರಿಯಾಗಿದ್ದರು. ನಾನು ಹೆಚ್ಚು ಹೊತ್ತು ಸಮಯವನ್ನು ತೆಗೆದುಕೊಳ್ಳುವುದಿಲ್ಲ. ಕೊನೆಯ ಒಂದು ಮಾತನ್ನು ಹೇಳ್ತೀನಿ. ಈ ಮೂರು ಜನ ಆಯಾ ಕಾಲಘಟ್ಟದಲ್ಲಿ ಭಾರತದಲ್ಲಿ ಜನಿಸಿ ತುಳಿತಕ್ಕೊಳಗಾದವರು, ಶೋಷಣೆಗೊಳಗಾದವರು, ಅವಕಾಶ ವಂಚಿತರು, ಶಿಕ್ಷಣ ವಂಚಿತರು, ಅಕ್ಷರ ವಂಚಿತರಿಗೆ ಅವಕಾಶಗಳನ್ನು ಮಾಡಿಕೊಡದೆ ಹೋಗಿದ್ದರೆ ಈ ದೇಶ ಯಾವ ಮಟ್ಟಕ್ಕಿರ್ತಿತ್ತು ಅಂತ ಆಲೋಚನೆ ಕೂಡ ನಾವು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನತಕ್ಕಂತಹದ್ದನ್ನು ಕೊನೆಯದಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಸಂದರ್ಭದೊಳಗೆ ಡಾಕ್ಟರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನು, ಬಸವಣ್ಣನವರ ಚಿಂತನೆಗಳನ್ನು, ಬುದ್ಧನ ಚಿಂತನೆಗಳನ್ನು ನಾವು ಹೊಸ ಪೀಳಿಗೆಗೆ ಪರಿಚಯ ಮಾಡಿಕೊಡ್ತಕ್ಕಂಥ, ಹೊಸ ಪೀಳಿಗೆಗೆ ಕೊಂಡೊಯ್ಯತಕ್ಕಂಥ ಕೆಲಸವನ್ನು ಮಾಡಬೇಕು. ಅಂತಹ ಒಂದು ಕೆಲಸವನ್ನು ಅವರು ಮಾಡಿದ್ದಾರೆ ಅಂತ ಹೇಳಿ ಈ ಸಂದರ್ಭದೊಳಗೆ ಸನ್ಮಾನ್ಯ ಎಸ್.ಎಸ್. ಪಾಟೀಲ್ ಅವರು ನಮ್ಮ ಮಧ್ಯೆ ಇರುವಂತಹ ಅತ್ಯಂತ ಪ್ರಮುಖ ರಾಜಕಾರಣಿ. ಇವತ್ತಿನ ರಾಜಕಾರಣ ನೋಡಿದರೆ ಆ ಬೈಗುಳಗಳು, ಆ ಶಬ್ದಗಳು, ಆ ಅವಹೇಳನ, ಇನ್ನೊಬ್ಬರನ್ನ ಅತ್ಯಂತ ನಿಕೃಷ್ಟವಾಗಿ ಇನ್ನೊಬ್ಬರ ಬಗ್ಗೆ, ತಮ್ಮ ತಮ್ಮ ಕಲೀಗ್ ಬಗ್ಗೆ ನಿಕೃಷ್ಟವಾಗಿ ಮಾತನಾಡ್ತಕ್ಕಂಥ, ಜಾತಿ ನಿಂದನೆ ಮಾಡ್ತಕ್ಕಂಥ, ಜಾತಿ ಏನು ಅದು ಹೇಳಿ ನಮ್ಗೆ ಅದನ್ನು ನೋಡಲಿಕ್ಕೂ ಕೂಡ ಅಸಹ್ಯ ಅನ್ನಿಸ್ತದೆ. ಅಂತಹ ರಾಜಕೀಯ ಕಲುಷಿತ ವಾತಾವರಣದ ಸಂದರ್ಭದೊಳಗೆ ಇಂಥವ್ರು ಅದಾರಲ್ಲ ನಕ್ಷತ್ರಗಳು, ನಮಗೆ ಆತ್ಮಸಾಕ್ಷಿ. ಅವರ ಪಾಟೀಲ್ ಸರ್ ಹವಳಪ್ಪನವ್ರ ಮನೆಗೆ ಬರ್ತಿದ್ರು. ನಾನು ಕೆಳಗೆ ಮನೆ ಇತ್ತು. ನನ್ನ ಹೆಂಡತಿ ಭಾಳ ಪ್ರೀತಿಯಿಂದ ಅವ್ರನ್ನ ಮನೆಗೆ ಕರಿತಿದ್ರು, ಮಾತಾಡ್ತಿದ್ರು. ಅವ್ರನ್ನ ಭಾಳ ಹತ್ತಿರದಿಂದ ನಾನು ನೋಡಿದ್ದೀನಿ. ಅವ್ರಿಗೆ ನೆನಪಿದೆಯಲ್ಲ ಗೊತ್ತಿಲ್ಲ. ನನ್ನ ಸ್ಟೂಡೆಂಟ್ ಒಬ್ಬ ಮಾದಿಗ ಹುಡುಗ ಇದ್ದ. ಅವನನ್ನು ಭಾಳ ಅತ್ಯಂತ ಇದರಿಂದ ಬೆಳೆಸಿರ್ತಕ್ಕಂಥ ಅವರು ಎಸ್.ಎಸ್. ಪಾಟೀಲ್. ಅದು ಹೆಗ್ಗಳಿಕೆ. ಬಸವಣ್ಣ ಪ್ರಸ್ತುತ ಆಗೋದಿಲ್ಲಿ, ಬಸವಣ್ಣನ ಪ್ರಸ್ತುತತೆ ಇರೋದಿಲ್ಲಿ. ಒಬ್ಬ ನನ್ನ ಎಸ್.ಎಸ್. ಪಾಟೀಲರು ಒಬ್ಬ ಮಾದಿಗನನ್ನು ಎತ್ತಿ ಹಿಡಿಯತಕ್ಕಂಥದ್ದು ಇದೆಯಲ್ಲ, ಇಡೀ ಕುಟುಂಬವನ್ನು ಮೇಲೆತ್ತುವಂತಹದ್ದು, ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬುವಂತಹದ್ದು, ನೀವು ಬದುಕೋದಕ್ಕೆ ಅರ್ಹರಿದ್ದೀರಿ ಅಂತ ಹೇಳುವಂತಹದ್ದು ಇದೆಯಲ್ಲ, ಅದು ಭಾಳ ದೊಡ್ಡ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ಸ್ಟೂಡೆಂಟ್ ಅವ್ನು MA sociology, ಅವನಿಗೆ ಮಗ್ಗಲ್ಲಿ ಕುಂದಿರ್ಸ್ಕೊಂಡು ಬೆಂಗಳೂರಿನೊಳಗೆ ಅವ್ರ ಆಫೀಸ್ಗೆ ಹೋದಾಗ ಮಗ್ಗಲ್ಲಿ ಕುಂದಿರ್ಸ್ಕೊಂಡು, ಅವ ಹೆದರಿ ಹೆದರಿ ಹಿಂಗೆ ಕುಂದ್ರ, ಅವ ಬಾ ನೀ ಕುಂದ್ರ ಬಾ ಇಲ್ಲಿ ಅಂತ ಹೇಳಿ ಮಗ್ಗಲ್ಲಿ ಕುಂದಿರ್ಸ್ಕೊಂಡು ಆತ್ಮವಿಶ್ವಾಸ ತುಂಬತಕ್ಕಂಥ. ನಂತರ ನಮ್ಮ ಪ್ರೊಫೆಸರ್ ಈ ಬಹುರೂಪಿಗಳಂತ ವಲಸೆ ಹೋಗೋರು, ವಲಸೆಗಾರರು, ನೊಮ್ಯಾಡಿಕ್ ಟ್ರೈಬ್ಸ್ ಅಂತ ಒಬ್ಬ ಹುಡುಗನ್ನ, ಪ್ರತಿಭಾನ್ವಿತ ಹುಡುಗನ್ನ ಕರ್ಕೊಂಡು ಬಂದು ತಮ್ಮ ಶಾಲೆಯೊಳಗೆ ಇಟ್ಕೊಂಡು, ಒಂದು ಉದಾಹರಣೆ ಹೇಳ್ತೀನಿ, ಬೇರೆ ಬೇಕಿದ್ದೆಲ್ಲ ಇಟ್ಕೊಂಡು ಅವನಿಗೆ ವಿದ್ಯೆ ಕೊಟ್ಟು ಬುದ್ಧಿ ಕೊಟ್ಟು ಅವನನ್ನು ಚೆನ್ನಾಗಿ ಬೆಳೆಸಿ ಶೈಕ್ಷಣಿಕ ಅರ್ಹತೆ ಗಳಿಸುವ ಹಾಗೆ ಮಾಡಿ ಅವ PSI ಆಗುವಂಗೆ ನೋಡ್ಕೊಂಡಂತಹ ಕೀರ್ತಿ ಪ್ರೊಫೆಸರ್ ಶಶಿಧರ್ ತೋಡ್ಕರ್ ಅವರಿಗೆ ಹೋಗ್ತದೆ. ಇದು ಒಂದು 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 ಕುಟುಂಬವನ್ನು ಸುಧಾರಿಸೋದಂದ್ರೆ ಸಮಾಜವನ್ನು ಸುಧಾರಿಸೋ ಬಹಳ ದೊಡ್ಡ ಪ್ರಮಾಣದೊಳಗೆ ನೀವು ಕ್ರಾಂತಿ ಮಾಡಬೇಕಾಗಿಲ್ಲ. ನೀವು ಬಹುರೂಪಿಯಾಗಿರತಕ್ಕಂತಹ ಒಬ್ಬ ಅಲೆಮಾರಿ ಹುಡುಗನನ್ನ ನೀವು PSI ಮಾಡೋದಿದೆಯಲ್ಲ, ಆ ಇಡೀ ಕುಟುಂಬ, ಇಡೀ ಸಮುದಾಯಕ್ಕೆ ಸರ್ಕಾರದ ಭಾಗವಾಗುವಂತ ಒಂದು ಅವಕಾಶವನ್ನು ಮಾಡಿಕೊಡ್ತಕ್ಕಂಥ. LG ಹಾವನೂರವರು ಹೇಳ್ತಾರೆ, ಮೀಸಲಾತಿ ಕೊಟ್ಟರೆ ಎಲ್ಲರನ್ನೂ ಉದ್ಧಾರ ಮಾಡ್ದಂಗೆ ಆಗ್ತದೆ ಅಂತ. ಇಲ್ಲ, ಮೀಸಲಾತಿ ಯಾಕೆ ಬೇಕು ಎಲ್ಲ ಸಮುದಾಯಗಳಿಗೆ? ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳಿಗೆ ಮೈಕ್ರೋ ಕಮ್ಯುನಿಟೀಸ್ ಅದಾರ, ಕ್ಷೌರಿಕರದಾರ, ಕುಂಬಾರರು, ಕಮ್ಮಾರರು, ಎಷ್ಟು ತೀವ್ರ ಇದಕ್ಕೆ ಸಿಕ್ಕು ಒದ್ದಾಡ್ತಾರಂದ್ರೆ ಅವ್ರು ಕೇಳೋರೇ ಇಲ್ಲ. ಅಟ್ಲೀಸ್ಟ್ ನಮ್ಮ ದಲಿತರು ಎದೆ ಉಬ್ಬಿಸಿ ಜೆಂಡಾ ಹಿಡ್ಕೊಂಡು ನಾವು ಇದು ಮಾಡಿ, ಇವ್ರನ್ನ ಯಾರು ಕೇಳೋರು ಅದಾರ? ಕ್ಷೌರಿಕರದಾರ, ನಾಯಿಂದಗಳದಾರ, ಆನಂತರ ಸಣ್ಣ ಸಣ್ಣ ಕುಂಬಾರ ಸಮುದಾಯ, ಕಮ್ಮಾರ ಸಮುದಾಯ, ನೊಮ್ಯಾಡಿಕ್ ಗ್ರೂಪ್ಸ್ ಅತ್ಯಂತ ಇದು. ನನಗೆ ಒಬ್ಬರು ಸ್ನೇಹಿತರು ಸಿಕ್ಕರು, ಯಾಕೆ ಕಲಿಬೇಕು ಅಂತ. ಅಲೆಮಾರಿ ಹುಡುಗ ಅವ. ನಾ ಹೇಳಿದ್ ಯಾಕೆ ಕಲಿಬೇಕು, ಯಾಕೆ ಕಲಿಬೇಕು ಸರ್? ಊಟ ಅಲ್ಲ, ಊಟ ಯಾಕೆ ಮಾಡ್ಕೊಂಡು ತಿನ್ಬೇಕು? ನಾವು 10 ಮನೆಗೆ ಹೋದ್ರೆ ಬೇರೆ ಬೇರೆ ಊಟ ಸಿಗ್ತದೆ, ಆರಾಮಿರ್ತೀವಿ ನಾವು ಅಂತ, ನೆಮ್ಮದಿಯಿಂದ ಇರ್ತೀವಿ. ನೀವೆಲ್ಲ ಎದಕ್ಕೆ ಕಲ್ತೀರಿ? ಊಟಕ್ಕೆ ಕಲ್ತೀರಿ, ಬಟ್ಟೆ ಬರೀ. ನಾವು ಇಡೀ ಪ್ರಪಂಚ ನೋಡಿದೀವಂತ. ಅವ್ರದ್ದು ಹೆಂಗೈತೆ ಅಂತ ಹೇಳಂದ್ರ, ಪ್ರೋಗ್ರಾಮಿಂಗ್ ಎಂಟೈರ್ ವರ್ಷದ ಪ್ರೋಗ್ರಾಮಿಂಗ್ ಹೆಂಗಿರ್ತದಂದ್ರೆ, ಒಬ್ಬ ಅಲೆಮಾರಿದು ಒಂದೇ ಒಂದೇ ನಿಮಿಷ ಹೇಳ್ಬಿಡ್ತೀನಿ. ಇಡೀ ಕರ್ನಾಟಕ, ಆಂಧ್ರ ಮತ್ತು ತಮಿಳುನಾಡುಗಳಲ್ಲಿ ಯಾವ್ಯಾವ ಪ್ರದೇಶದೊಳಗ ಯಾವ್ಯಾವ ಹಬ್ಬ ಆಚರಣೆಗಳಾಗ್ತಾವು, ಯಾವ್ಯಾವ ಸಂಪ್ರದಾಯಗಳದಾವು, ಯಾವ್ಯಾವ ಜಾತ್ರೆ ಆಗ್ತಾವು, ಯಾವ ಊರೊಳಗೆ ಯಾವ ದಿವಸ ಜಾತ್ರೆ ಆಗ್ತದೆ, ಇಡೀ ಒಂದು ವರ್ಷದ ಪ್ರೋಗ್ರಾಮ್ ಇರ್ತದೆ ಅವ್ರ ಕಡೆಗೆ. ಅದಕ್ಕೆ ಒಮ್ಮೆ ನೆಮ್ಮದಿಯಿಂದ ಇದೀವಿ. ಅಡ್ಗೆ ಮಾಡೋದು ಬೇಡ, ರೇಷನ್ ತರೋದು ಬೇಡ, ಕಷ್ಟ ಪಡೋದು ಬೇಡ, ಒಲಿ ಹಚ್ಚೋದು ಬೇಡ, ಏನು ಬೇಡ. 10 ಮನೆಗೆ ಹೋಗಿ ಬಂದ್ಬಿಟ್ರೆ ನಿಶ್ಚಿಂತೆಯಿಂದ ಬದುಕ್ತೀವಿ. ಅಂತಹ ಅಲೆಮಾರಿಗಳಿಗೆ ಸ್ವಾಭಿಮಾನ ತುಂಬುವಂತಹ ಕೆಲಸ ತೋಡ್ಕರ್ ಅವ್ರು ಮಾಡಿದ್ರಲ್ಲ, ಆ ಒಬ್ಬ ಹುಡುಗನಿಗೆ ಒಂದು PSI ಮಾಡಿದ್ರು. ನಮ್ಮ ಹುಡುಗ ಎಲ್ಲ ಇಡೀ ಇಡೀ ಅಲೆಮಾರಿ ಸಮುದಾಯದವ್ರು ಹೇಳ್ತಾರ, ನಮ್ಮ ಒಬ್ಬ PSI ಅದಾನ ಅಲ್ಲಿ ಅಂತ. ಏನಾರ ಸಂಕಷ್ಟ ಉಂಟಾದ್ರೆ ಅವ್ನು ಕೇಳ್ತೀವಿ ನಾವು, ಅವ ಇಂಟರ್ಫಿಯರ್ ಆಗ್ತಾನ, ಇಂಟರ್ವ್ಯೂನ್ ಆಗ್ತಾನ, ನಮ್ಗೆ ಅಟ್ಲೀಸ್ಟ್ ಒಂದು ಸಾಂತ್ವನ ಕೊಡ್ತಾನ ಅನ್ನುವಂತಹ ಆತ್ಮವಿಶ್ವಾಸ ತುಂಬುವಂತಹದ್ದು ಇದು. ಅಂದ್ರೆ ಈ ಸಣ್ಣ ಸಣ್ಣ ಸಮುದಾಯಗಳಿಗೆ ಮೀಸಲಾತಿ ಹಾಕ್ಬೇಕು ಅಂತ ಹೇಳಿದ್ರೆ ಇಡೀ ಸಮುದಾಯ ಉದ್ಧಾರ ಆಗ್ಲಿಕ್ಕಿಲ್ಲ. ಒಬ್ಬ ಅವ ಆ ಏನು ಆಡಳಿತದ ಭಾಗ ಆದಾಗ ಇಡೀ ಸಮುದಾಯಕ್ಕೂ ಒಂದು ಅಭಿಮಾನ ಬರ್ತದೆ, ನಮ್ಮ ಹುಡುಗ ಒಬ್ಬ ಅದಾನ ಆಡಳಿತದೊಳಗ ಅಂತ. ಆಡಳಿತದ ಒಳಸುಳಿಗಳನ್ನು ಅರ್ಥ ಮಾಡಿಕೊಳ್ಳುವಂಥ ಒಬ್ಬ ಅದಾನ, ನಮಗೆ ಆತ್ಮವಿಶ್ವಾಸವನ್ನು ತುಂಬುವಂಥ ಒಬ್ಬ ಅದಾನ ಅಂತ ಅಂತಕ್ಕಂಥ ಆ ದೃಷ್ಟಿಯೊಳಗೆ ಇವತ್ತಿನ ಕಾರ್ಯಕ್ರಮ ಸಾರ್ಥಕ ಆಗಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ಬುದ್ಧ, ಬಸವಣ್ಣ ಮತ್ತು ಅಂಬೇಡ್ಕರ್ ಸಣ್ಣ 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 ಗೆಸ್ಚರ್ಸ್ ಅಂತ ಹೇಳ್ತೀವಿ ನಾವು, ಸ್ಮಾಲ್ ಗೆಸ್ಚರ್ಸ್. ಅದರೊಳಗೆ ಅವರು ಜೀವಂತ ಇರ್ತಾರ, ಪ್ರಸ್ತುತಿ ಇರ್ತಾರ. ಈ ಸಮಾಜ ಬದುಕುವುದಕ್ಕೆ ಸಹ್ಯವಾಗುವಂಥ ಎಲ್ಲ ಚಿಂತನೆಗಳನ್ನು ಈ ಮೂರು ಜನ ಕೊಟ್ಟಿದ್ದಾರೆ. ಅದನ್ನು ನಾವು ದಿನನಿತ್ಯದ ಸಂದರ್ಭದೊಳಗೆ ನಮ್ಮಲ್ಲಿ ಅವನ್ನ ಆಂತರಂಗೀಕರಿಸಿಕೊಳ್ತಾ, ಇಂಟರ್ನಲೈಸ್ ಮಾಡ್ಕೊಳ್ತಾ ಸಮಾಜ ಸಹ್ಯವಾಗುವಂತೆ ಬದುಕುವಂತಹ ವಾತಾವರಣವನ್ನು ಸೃಷ್ಟಿ ಮಾಡುವ ನಿಟ್ಟಿನೊಳಗೆ ನೀವೆಲ್ಲರೂ ಕೆಲಸ ಮಾಡ್ತೀರಿ, ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.